ಸುರುಕಾದ್ ಮಾತೆರೆಗ್ಲ ತುಳುನಾಡ್ದ ಮಾತ ಬಂದುಲೆಗ್ ಬುಡ್ಯೊಂದುಲ್ಲ.
ಇತ್ತೊಂಜಿ ತುಳು ಫಿಲ್ಮ್ ಬೈದುಂಡು ಬಲಿಪೆ.
ಬಾರಿ ಶೋಕುದೊಂಜಿ ಫಿಲ್ಮ್ ಬಲಿಪೆ. ನಿರ್ಮಾಪಕ ಈ ಕತೆನ್ ಎಡ್ಡೆ ಮುಡೆತೆರ್.
ಉಂದೆನ್ ಮಾತೆರ್ಲ ಬತ್ತ ತೂಲೆ, ದಾಯೆಗ್ ಪಂಡ ಉಂದೆಟ್ ಒಂಜಿ ಎಡ್ಡೆ ಮೆಸೇಜ್ ಉಂಡು.
ಕಾಮಿಡಿ ಉಂಡು, ಆಕ್ಷನ್ ಉಂಡು, ಹಾರರ್ ಉಂಡು.
ಎಂಡೋಸಲ್ಫಾನ್ ಏರ್ ಪೂರ ಪೀಡಿತೆರಾತೆರ, ಅಕಲ್ನ ಕುಟುಂಬಗ್ ದಾದ ಸಮಸ್ಯೆ ಆತಂಡ ಐತ ಬಗ್ಗೆ ಒಂಜಿ ಸವಿವರವಾದ ಬಾರಿ ಶೋಕುಡು ಒಂಜಿ ತೆರಿಪಾದೆರ್ ನಮ್ಮ ದುಂಬುಗು.
ಪ್ರತಿಯೊಂಜಿ ಆಕ್ಟಿಂಗ್, ಪ್ರತಿಯೊಂಜಿ ಆಕ್ಟರ್ಲ ಐಕ್ ತಕ್ಕೈನ ಬೋಡೈನ ಆಕ್ಟ್ ಮಲ್ದೆರ್.
ಅಂಚನೆ ಈ ಸಿನಿಮಾಡು ಕಾಮಿಡಿಲ ಮಸ್ತ್ ಎಡ್ಡೆಡ್ ಉಂಡು. ಕುಟುಂಬ ಸಮೇತರ ಬತ್ತ ತೂವೊಲಿ. ದಾಯೆ ಪಂಡ ಒವ್ವೇ ರೀತಿದ ನೆಟ್ ಅಶ್ಲೀಲವಾದ ಎಂಚಿನದಲ ಅಂಚ ಡೈಲಾಗ್ ಆವಡ್, ಒವ್ವೇ ರೀತಿದ ಒಂಜಿ ದೃಶ್ಯಾವಳಿ ಇಜ್ಜಿ.
ಎಂಕುಲು ಫಸ್ಟ್ ಬಲಿಪೆ ಮೂವಿ ಎಂಚ ಪಂಡ ದೈವಾರಾಧನದ ಬಗ್ಗೆ ಮಲ್ತಿಪ್ಪೊಡು ಪಂದ್ ಪನ್ಪುನ ವಿಷಯಡ್ ಫಸ್ಟ್ ಒಂಜಿ ಪೋಸ್ಟರ್ ಬುಡ್ನಾಗ ಎಂಕುಲು ಪೂರ ಸೇರ್ದ್ ಕಮೆಂಟ್ ಮಲ್ತಿತ್ತ. ಸೊ ಆಯ್ದ ಬೊಕ್ಕ ಈ ಮೂವಿ ತೂದಾಯ ಬೊಕ್ಕ ಗೊತ್ತಾಂಡ್ ಉಂದು ದೈವಾರಾಧನೆ ಬಗ್ಗೆ ಮಲ್ದಿನ ಅತ್ತ್, ಉಂದು ದೈವಾರಾಧನದ ಒರಿಪುದ ಬಗ್ಗೆ, ಅಂದೆತ ನಂಬಿಕೆದ ಬಗ್ಗೆ, ನಂಬೊಲಿಗೆದ ಬಗ್ಗೆ ಮಲ್ದಿನ ಒಂಜಿ ಮೂವಿ ಪಂದ್.
ಬೊಕ ಮೇನ್ ಪಾಯಿಂಟ್ ದಾದ ಪಂಡ ಎಂಡೋಸಲ್ಫಾನ್ ಬಗ್ಗೆ ಬಾರಿ ಶೋಕು ವಿಸ್ತಾರವಾದ ಮಾತೆಲೊಂಜಿ ಮನಸ್ಸು ಗುಡಲು ಮುಟ್ಟುನಂಚಿನ ಒಂಜಿ ವಿಷಯ ತೆರಿಪಾದೆರ್.
ಉಂದೆರ್ದ ಏನ ಅನ್ಯಾಯ ಆತಂಡ ಉಂದೆತ ವಿಷಯಡು ಜನಕುಲ್ಲ ಒಂತೆ ಲಕುದುಂತುಂಡ ಈ ಸಿನಿಮಾ ಮಲ್ತಿನೆಕ್ಲ ಒಂಜಿ ಎಡ್ಡೆ ರೀತಿದ ಅರ್ಥ ತಿಕ್ಕುಂಡು.
ಇಂಚಿನ ವಿಷಯ ಇಂದು ವಿಷಯ ಜನಪ್ರತಿನಿಧಿಲೆಗ್ ನಮ್ಮ ಗವರ್ಮೆಂಟ್ ಸರ್ಕಾರಗ್ ಪೂರ ಮುಟ್ಟೊಡೈನ ಈ ಕ ಫಿಲ್ಮ್ ಅಕ್ಲೆಗ್ ಮುಟ್ಟಡು, ಅಕ್ಲೆ ಎತ್ತ ಬಗ್ಗೆ ದಾದನ ಕ್ರಮ ದೆತ್ತೊನಡು ದೆತ್ತೊನಡು ಪಂದ್ ಎಂಕ್ಲ ಆಶಯ.
ಉಂದೆತ ಮ್ಯೂಸಿಕ್ ಆವಡ್, ಮತ್ತೊಂದ್ನಲ್ಲ ಆಕ್ಟಿಂಗ್ ಆವಡ್, ಬೊಕ್ಕ ಮೆಸೇಜ್.
ಮಾತೆರ್ಲ ಬಲೆ ಈ ಸಿನಿಮಾನು ಗೆಂದಾಲೆ. ನನಾತ ತುಳು ಸಿನಿಮಾ ಇಂಚಿನ ಎಡ್ಡೆ ಎಡ್ಡೆ ಕಂಟೆಂಟ್ ಉಪ್ಪುನ ಸಿನಿಮಾ ಬರ್ಪಿಲಕ ಆವಡ್ ಪಂದ್.
ಈ ಫಿಲ್ಮ್ ಮಲ್ದಿನ ಈ ಕೂಟದಕ್ಲೆಗ್ ಎಂಕ್ಲ ಜೈ ತುಳುನಾಡು ಸಂಘಟ ಪರ ಮಾತೆರ್ಲ ಎಡ್ಡೆ ಬೊಕ್ಕ ಅಭಿನಂದನೆ ಮಲ್ತೊಂದುಲ್ಲ. ಸೊಲ್ಮೆಲು.
ಆಲ್ the best team Balipe. ಸೊಲ್ಮೆಲು.
ಅಂಚಾದ್ ಮಾತೆರ್ಲ ಬತ್ತೆ ಈ ಸಿನಿಮಾ ತೂಲೆ, ಗೆಂದಲೆ. ಸೊಲ್ಮೆಲು.